ಹರೇ ಶ್ರೀನಿವಾಸ. ಇನ್ನೊಂದು ಟೀಕಾರಾಯರ ಹಾಡು, ಅಂಕಿತ ಶ್ರೀ ವಿಠಲ. ಜಯರಾಯರ ನೋಡಿರೋ ಸಜ್ಜನರೆಲ್ಲ, ಜಯರಾಯರ ಪಾಡಿರೋ. ಜಯರಾಯರ ನೋಡಿ ಮನದಿ ಸ್ಮರಣೆ ಮಾಡಿ, ಜಯರಾಯರ ನೋಡಿ ಮನದಿ ಸ್ಮರಣೆ ಮಾಡಿ, ಭಯ ನೀಗುವುದು ಭವ ಪರಿಹಾರವು. ಜಯರಾಯರ ನೋಡಿರೋ ಸಜ್ಜನರೆಲ್ಲ, ಜಯರಾಯರ ಪಾಡಿರೋ. ಕಾಗಿಣೆ ತೀರದಿ ನೆಲೆಸಿಹಯತಿಯ ರೋಗ ನಿವಾರಕ ಭೋಗಿ ಶಯನನಾರಾಗದಿ ಭಜಿಪರ ಕೊಂಡಾಡಿ ಪೊಗಳಿರೋ.
ಅವಲಕ್ಕಿ ಹಾಕಿ ಕೊಡ್ತೆ.
ಆಗಮ ನಿಗಮಾರ್ಥ ಜ್ಞಾನವ ನೀಡುವ ಜಯರಾಯರ ನೋಡಿರೋ. ಮಂಗಳವೇಡಿ ಗ್ರಾಮದಿ ಜನಿಸಿ ಮಂಗಳ ಮಹಿಮರ ಹಿಂಗದೆ ಪೂಜಿಸಿ, ಮಂಗಳವೇಡಿ ಗ್ರಾಮದಿ ಜನಿಸಿ ಮಂಗಳ ಮಹಿಮನ ಹಿಂಗದೆ ಪೂಜಿಸಿ, ರಂಗನ ಪಾದವ ಬಿಡದೆ ಭಜಿಸಿದ, ರಂಗನ ಪಾದವ ಬಿಡದೆ ಭಜಿಸಿದ ತುಂಗ ವಿಕ್ರಮ ಶ್ರೀ ಟೀಕಾಚಾರ್ಯರ ಜಯರಾಯರ ನೋಡಿರೋ ಸಜ್ಜನರೆಲ್ಲ, ಜಯರಾಯರ ಪಾಡಿರೋ. ಅದ್ವೈತ ಮತವ ಖಂಡನೆ ಮಾಡಿ ದ್ವೈತ ಸಿದ್ಧಾಂತವ ಪದ್ಧತಿ ತಿಳಿಸಿ, ವಿದ್ಯಾರಣ್ಯರ ವಾದದಿ ಗೆಲಿದು, ವಿದ್ಯಾರಣ್ಯರ ವಾದದಿ ಗೆಲಿದು ಮಧ್ವಮತ ಸಾರಿದ ಶ್ರೀ ವಿಠಲನ ನಿಜದೂತ ಜಯರಾಯರ ನೋಡಿರೋ ಸಜ್ಜನರೆಲ್ಲ, ಜಯರಾಯರ ಪಾಡಿರೋ, ಜಯರಾಯರ ಪಾಡಿರೋ. ಹರೇ ಶ್ರೀನಿವಾಸ.